ಭಾರತ ಜೈ ಜೈ ಇದನ್ನ ಯಾಕೆ ಹೇಳ್ತೀವಿ ಅಂತಂದ್ರೆ ನೀವು ನೀವ್ ಗಲಾಟೆ ಮಾಡ್ತಾ ಇದ್ರೆ ನೀವು ಗಲಾಟೆಯನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ ಇದನ್ನ ಹೇಳ್ತೀವಿ ಅರ್ಧ ಆಯ್ತಲ್ಲ ಸೊ ಅದನ್ನ ಹೇಳಿದ ತಕ್ಷಣ ಏನ್ ಮಾಡ್ಬೇಕು ನೀವು ಇನ್ ಮೇಲೆ ಗಲಾಟೆ ಮಾಡಬಾರ್ದು ಅಂತ ನೀವು ತಿಳ್ಕೋಬೇಕು ನೀವು ಯಾವಾಗ ಆ ಶಿಸ್ತನ್ನ ಬೆಳೆಸ್ಕೊಳ್ತಿರೋ ಅವಾಗ ನಂಬರ್ ಒನ್ ಸ್ಟೂಡೆಂಟ್ಸ್ ಆಗ್ತೀರಾ ಅರ್ಧ ಆಯ್ತಲ್ಲ ಯಾರು ಗಲಾಟೆ ಮಾಡಬಾರ್ದು ಸೊ ಹಾಗಾಗಿ ಸೊ ಇವತ್ತೇನು ಈಗಾಗಲೇ ನಾವೆಲ್ಲ ಕೂಡ ವೀಕ್ಷಣೆ ಮಾಡಿದ್ವಿ ಮಕ್ಕಳು ಡ್ಯಾನ್ಸ್ ಅನ್ನ ಪರ್ಫಾರ್ಮೆನ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಮತ್ತೆ ಬೆಳಗ್ಗೆಯಿಂದ ಅನೇಕ ರೀತಿಯಾದಂತ ಒಂದು ಕಲೆ ಅನ್ನ ತೋರಿಸಿರ್ತಾರೆ ಮಕ್ಕಳು ನಿಜವಾಗ್ಲೂ ನಮ್ಗಂತೂ ಖುಷಿ ಆಗುತ್ತೆ ನಮ್ಗೆ ಇನ್ನೇ ಇದನ್ನ ನಾವು ಬಿಯಾಂಡ್ ಆಗಿ ತಗೊಂಡೋಗ್ಬೇಕಾಗುತ್ತೆ ಈಗ ಒಂದು ಸ್ಪೋರ್ಟ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಈಗ ಮೊನ್ನೆ ತಾನೇ ಒಂದು ಒಲಿಂಪಿಕ್ಸ್ ಅನ್ನ ನಾವು ನೋಡಿದ್ವಿ ಪ್ಯಾರಿಸ್ ಒಲಿಂಪಿಕ್ಸ್ ಅಂತ ಹೇಳ್ಬಿಟ್ಟು ಭಾರತದ ಒಂದು ಪ್ರದರ್ಶನ ತುಂಬಾ ಕಡಿಮೆ ಮಟ್ಟದಲ್ಲಿತ್ತು ಅದು ನಾವು ಯಾವ ರೀತಿ ತಗೋಬೇಕೋ ಅದು ಗೊತ್ತಾಗ್ತಾ ಇಲ್ಲ ನಾವು ತುಂಬಾ ಏನು ನೆಗೆಟಿವ್ ಅಲ್ಲಿ ತಗೋಬೇಕು ಪಾಸಿಟಿವ್ ಅಲ್ಲಿ ತಗೋಬೇಕು ಅದ್ರ ಗೊತ್ತಿಲ್ಲ ಅದೊಂದು ಒಂದು ಸಬ್ಜೆಕ್ಟ್ ನಾವು ಸೈಡ್ಗಿಟ್ಟಾಗ ಬಟ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾತ್ರ ತುಂಬಾ ಕಡಿಮೆ ಇತ್ತು ಅಂತ ಹೇಳ್ಬೇಕಾಗುತ್ತೆ ಸೊ ಯಾಕಂತಂದ್ರೆ ಆ ಉತ್ತೇಜನ ಅನ್ನೋದು ನಮ್ಮ ದೇಶದಲ್ಲಿ ಕಡಿಮೆ ಆಗಿದೆ ಅಂತ ನಾವು ಹೇಳ್ಬೇಕಾಗುತ್ತೆ ಸೊ ಈಗ ಮಕ್ಕಳಲ್ಲಿ ಆ ಉತ್ತೇಜನವನ್ನು ಕೊಡಬೇಕಾಗಿರೋದು ಮತ್ತು ಎಲ್ಲ ಪ್ರತಿಯೊಂದು ನಾನು ಪ್ರತಿ ಎಲ್ಲ ಫಂಕ್ಷನ್ಸ್ ಅಲ್ಲೂ ಹೇಳ್ತಾ ಇರ್ತೀನಿ ಈ ದೇಶವನ್ನು ಕಟ್ಟೋ ಕಟ್ಟುವ ಕಟ್ಟುವಂಥ ಒಂದು ಶಕ್ತಿ ಯಾರಲ್ಲಿದೆ ಅಂದ್ರೆ ಶಿಕ್ಷಕರಲ್ಲಿ ಮಾತ್ರ ಇದೆ ಸೊ ಅವರು ಮಾತ್ರ ಈ ಮಕ್ಕಳನ್ನು ಆ ರೀತಿಯಲ್ಲಿ ಬಿಲ್ಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಸೊ ಅಂಥ ನಿಟ್ಟಿನಲ್ಲಿ ಈ ಮಕ್ಕಳನ್ನು ಮುಕ್ತವಾಗಿ ನಾಚಿಕೆ ಮುಕ್ತವಾಗಿ ಮಕ್ಕಳನ್ನು ಪ್ರತಿಯೊಂದು ಆಟಗಳಲ್ಲಿ ಪ್ರತಿಯೊಂದು ಸಂಸ್ಕೃತಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡುವಂಥ ಒಂದು ಜವಾಬ್ದಾರಿ ಶಿಕ್ಷಕರಲ್ಲಿ ಇರುತ್ತೆ ಸೊ ಆ ಮಕ್ಕಳಿಗೆ ನಾವು ಯಾವ ರೀತಿ ಮೋಟಿವೇಶನ್ ಕೊಡ್ತೀವಿ ಅಷ್ಟು ಅದ್ಭುತವಾಗಿ ಅವ್ರ ಕಡೆಯಿಂದ ನಾವು ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾಗುತ್ತೆ ಸೊ ಆ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಇವತ್ತನ್ನ ಏನು ಪರ್ಫಾರ್ಮೆನ್ಸ್ ಮಾಡಿದ್ರ ಮಕ್ಕಳು ನನಗಂತೂ ಒಂದು ಲೆವೆಲ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಬಟ್ ಇನ್ನೂ ನಾವೆಲ್ಲ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು ಬೇರೆ ಬೇರೆ ಪ್ರೈವೇಟ್ ಶಾಲೆಗಳಿಗೆ ಹೋಲಿಸ್ಕೊಂಡಾಗ ಈ ಮಕ್ಕಳು ಅಲ್ಲಿ ಯಥೇಚ್ಛವಾದಂತಹ ಒಂದು ಎನರ್ಜಿ ಇದೆ ಅದನ್ನ ಪುಷ್ ಮಾಡಿ ಅವರು ಸ್ವಲ್ಪ ಕಡಿಮೆ ಸಿಗ್ತಾ ಇದೆ ಆ ಮೋಟಿವೇಶನ್ ಎಲ್ಲ ಸ್ವಲ್ಪ ನಮ್ಗೆ ಬೇಕು ಇನ್ನೂ ಬೇಕು ಸಿಗ್ತಾ ಇಲ್ಲ ಅಂತ ಹೇಳೋದಕ್ಕಿಂತ ಇನ್ನೂ ಬೇಕು ಅಂತ ನಾನು ಹೇಳ್ತೀನಿ ಮತ್ತೆ ಬೇರೆ ಬೇರೆ ದೇಶಗಳಿಗೆಲ್ಲ ಕೂಡ ನಾವು ಹೋಲಿಸ್ಕೊಂಡಾಗ ನಾವೆಲ್ಲ ಕೂಡ ಕಾಂಪಿಟ್ ಲೆವೆಲ್ ಅಲ್ಲೇ ನಾವು ಬದುಕಬೇಕಾಗುತ್ತೆ ಸೊ ಆ ನಿಟ್ಟಿನಲ್ಲಿ ಮಕ್ಕಳೆಲ್ಲ ಕೂಡ ಮುಂದಿನ ಕೆರಿಯರ್ ಅಲ್ಲಿ ಈ ಒಂದು ಪಾಯಿಂಟ್ಸ್ ಅನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ ಸೊ ನಮ್ಮ ಒಂದು ಕಡೆಯಿಂದ ಇವತ್ತು ಮಕ್ಕಳು ಯಾರೆಲ್ಲ ಇವತ್ತು ಫಸ್ಟ್ ಸೆಕೆಂಡು ಥರ್ಡ್ ಈ ಥರ ಪ್ರೈಸಸ್ ತಗೊಂಡಿದ್ದಾರೋ ಅವ್ರಿಗೆಲ್ಲ ಕೂಡ ಒಂದು ವಿಶೇಷವಾದಂತಹ ಒಂದು ಬಹುಮಾನಗಳನ್ನ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಟ್ಟಿದ್ವಿ ಸಾರ್ ಈಗಾಗಲೇ ಹೇಳ್ತಾ ಇದ್ರು ಸುಬ್ರಹ್ಮಣ್ಯ ಸರ್ ಹೇಳ್ತಾ ಇದ್ರು ಏನು ಗೆದ್ದವ್ರು ಮಾತ್ರ ಗೆಲ್ಲೋ ಥರ ಅಲ್ಲ ಸೋತಿರವ್ರು ಕೂಡ ಅನ್ನೋ ಅವ್ರ ಕೈ ಕೂಡ ಆ ರೇಸ್ನಲ್ಲಿ ಗಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ಸೊ ಹಾಗಾಗಿ ಯಾವಾಗ್ಲೂ ಗೆಲ್ಲೋರಿಗೆ ಸೋತು ಗೆದ್ದಿರುವಂತ ಒಂದು ಟೇಸ್ಟ್ ಗೊತ್ತಾಗೋದಿಲ್ಲ ಸೊ ಹಾಗಾಗಿ ಸೋತು ಗೆದ್ದವ್ರಿಗೆ ಆ ಒಂದು ಗೆಲುವಿನ ಅರ್ಥ ಗೊತ್ತಾಗುತ್ತೆ ಆ ಟೇಸ್ಟ್ ಗೊತ್ತಾಗುತ್ತೆ ಅಂತ ನಾನು ಈ ಮುಖಾಂತರ ಹೇಳ್ತೀನಿ ಸೊ ಹಾಗಾಗಿ ಎಲ್ಲ ಮಕ್ಕಳು ಏನೆಲ್ಲ ಸೇರಿದ್ರೆ ಎಲ್ಲ ಮಕ್ಕಳು ಏನೆಲ್ಲ ಅವರೆಲ್ಲ ಪಾರ್ಟಿಸಿಪೇಷನ್ ಮಾಡಿ ಪ್ರೈಸಸ್ ಗೆದ್ದಿದ್ದೀರಾ ಫಸ್ಟ್ ತಗೊಂಡಿದ್ರ ಸೆಕೆಂಡ್ ತಗೊಂಡಿದ್ರ ಮತ್ತೆ ತರ್ಡ್ ತಗೊಂಡಿದ್ರ ಮತ್ತೆ ಕೆಲವರೆಲ್ಲ ಯಾರೆಲ್ಲ ಪ್ರೈಸಸ್ ತಗೊಳ್ಳೋಕೆ ಆಗಿಲ್ಲ ಅವರೆಲ್ಲ ನಾವು ಎದೆಗುಂದದೆ ಮುಂದಿನ ದಿವಸಗಳಲ್ಲೇ ಕೂಡ ಅವರು ಕೂಡ ಫಸ್ಟ್ ಬರುವಂತ ಒಂದು ಜವಾಬ್ದಾರಿಯನ್ನ ಒಂದು ಆಸಕ್ತಿಯನ್ನು ತೋರಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಕೂಡ ಇವತ್ತು ಈ ಒಂದು ನಾಲ್ಕು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತೆ ಎಲ್ಲ ಶಿಕ್ಷಕ ಬಳಗದವರಿಗೆ ಶಿಕ್ಷಕರು ಮುದ್ದು ಮಕ್ಕಳಿಗೆ ಎಲ್ಲರಿಗೂ ಒಂದು ಸ್ಥಿತಿ ನಿಮ್ಮ ಎಲ್ಲ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ನಿಮ್ಮ ಎಲ್ಲ ಶೈಕ್ಷಣಿಕ ಅಭಿವೃದ್ಧಿಯಲ್ಲಿ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಶಾಲೆಗಳ ಒಂದು ಅಭಿವೃದ್ಧಿ ನಮ್ಮ ಧ್ಯೇಯ ಅಂತ ನಾವು ಇಟ್ಕೊಂಡಿದ್ದೀವಿ ಅದ್ರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳು ಎಲ್ಲ ಬಡ ಮಕ್ಕಳು ಮತ್ತೆ ಎಲ್ಲ ಬಡ ಕುಟುಂಬದಿಂದ ಬಂದಿರುವಂತ ಮಕ್ಕಳೇ ಆಗಿರೋದ್ರಿಂದ ಅವರಿಗೆ ಸಮಾಜದಲ್ಲಿ ಒಳ್ಳೆ ಒಳ್ಳೆ ಉತ್ತಮ ಸ್ಥಾನಗಳನ್ನು ಸಿಗುವಂತಾಗ್ಬೇಕಂತಂದ್ರೆ ಪ್ರತಿಯೊಬ್ಬರು ಶ್ರಮ ಕೂಡ ಅವಶ್ಯಕತೆ ಇರುತ್ತೆ ಪೇರೆಂಟ್ಸಿಂದ ಹಿಡಿದು ಮತ್ತೆ ಟೀಚರ್ಸ್ ಇಂದ ಹಿಡಿದು ಪ್ರತಿಯೊಬ್ಬ ನಾಗರಿಕರು ಕೂಡ ಜವಾಬ್ದಾರಿ ಆಗಿರುತ್ತೆ ಇಲ್ಲಿ ಏನಪ್ಪ ವಿಶೇಷ بارتدار ويسساو جے ماتم